ಎಲ್ಲರಿಗೂ ನಮಸ್ಕಾರ ರೀ. ಈಗ ನಾ ಪ್ರಯಾಗ್ರಾಜಿಗೆ ಬಂದೀನಿ. ಪ್ರಯಾಗ್ರಾಜಿಗೆ ಈಗ ತ್ರಿವೇಣಿ ಸಂಗಮ ನದಿಗೆ ಹೊಂಟೀನಿ ರೀ. ಎಲ್ಲರಿಗೂ ಹೊಸ ವೀಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಈಗ ಬೆಳಗ್ಗೆ ಟೈಮ್ 8:30 ಆಗೈತೆ ರೀ. ಈಗ ರೂಮಿಂದ ಬಂದು ಫ್ರೆಶ್ ಅಪ್ ಆಗಿ ತ್ರಿವೇಣಿ ಸಂಗಮಕ್ಕೆ ಹೊಂಟೇನಿ. ಅಲ್ಲೋಗೆಲ್ಲ ದೇವ್ರ ದರ್ಶನ ಪಡೆದು ನಿಮಗೂ ತೋರಿಸ್ತೀನಿ. ಏನಂತ ಏನು ರಶ್ ಇಲ್ಲ ರೀ, ನೀವು ಕಾಣಕತ್ತಿರ್ಬೋದು ಅಂತ ಏನು ರಶ್ ಇಲ್ಲ, ಆರಾಮೈತಿ. ಇವತ್ತು ಮೋದಿಜಿಯವ್ರು ಬರಕತ್ತಾರ ರೀ. ಇವತ್ತು ಫೆಬ್ರವರಿ 5, 2025 ನಾವು ಬಂದಿರೋದು. ಮೋದಿಜಿ ಅವ್ರೇನೋ 11 ಗಂಟೆಗೆ ಬಂದು ಹೋಗಾರಂತ್ರಿ, ಆಮೇಲೆ ತ್ರಿವೇಣಿ ಸಂಗಮಕ್ಕೆ ಬಿಡ್ತಾರಂತ್ರಿ. ನಾ ಈಗ ತ್ರಿವೇಣಿ ಸಂಗಮಕ್ಕೆ ಹೊಂಟೇನಿ. ಅಲ್ಲಿ ಹೋಗಿ ನಿಮ್ಗೆ ಅಲ್ಲಿ ಸ್ನಾನ ಮಾಡಿ ದೇವ್ರ ದರ್ಶನ ಪಡೆದು ಅಲ್ಲಿದ್ದು ಒಂದು ಸ್ವಲ್ಪ ವೀಡಿಯೋ ಮಾಡಿ ತೋರಿಸ್ತೀನಿ ರೀ. ಇವತ್ತೇನು ಸ್ವಲ್ಪ ರಶ್ ಕಮ್ಮಿ ಐತ್ರಿ, ಆಮೇಲೆ ಬೇಕಿದ್ರೆ ರಶ್ ಆಗ್ಬೋದು. ಒಂದು 11 ಗಂಟೆ, 10 ಗಂಟೆ, 11 ಗಂಟೆಗೆ ರಶ್ ಆಗ್ಬೋದು. ಈಗ ಯಾರಷ್ಟು ಜನ ಇಲ್ಲ. ಇಲ್ಲೇ ನೋಡ್ತಿರ್ಬೋದು ನೋಡಿ, ಹಿಂದೆ ನೋಡ್ತಿರ್ಬೋದು, ಎಲ್ಲ ಫುಲ್ ಖಾಲಿ ಖಾಲಿ ಐತ್ರಿ. ನಾವು ಏನು ಇದು ಮಹಾ ಕುಂಭಮೇಳ 150 ವರ್ಷಕ್ಕೊಮ್ಮೆ ಬರ್ತೈತ್ರಿ. ನಾವು ಅದನ್ನು ಪಡ್ಯಾಕ ಪುಣ್ಯ ಆಗಿರ್ಬೇಕು. ಎಲ್ಲೆಲ್ಲೂ ಹೋಗಿ ಬಂದಿರ್ತೀವಿ ಅಂತ ಇದೊಂದು ಕಡೆ ಹೋಗ್ಬರೋಣ ಅಂತ ನಾವು ಪ್ಲ್ಯಾನ್ ಮಾಡಿ ಹಂಗೆ ಹೊಂಟೀವ್ರಿ. ಈಗ ಅದು ತ್ರಿವೇಣಿ ಸಂಗಮ ಮೇನ್ ಇರೋದಾದ್ರಿ. ತ್ರಿವೇಣಿ ಸಂಗಮಕ್ಕೆ ಹೋಗಿ ಅಲ್ಲಿ ಹೋಗಿ ತ್ರಿವೇಣಿ ಸಂಗಮಕ್ಕೆ ಹೋಗಿ ಅಲ್ಲಿ ಸಾಯಿ ಸ್ನಾನ ಮಾಡಿ ಎಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಮತ್ತು ನಮ್ಮ ಮುಂದಿನ ಪ್ರಯಾಣ ಎಲ್ಲೈತಿ ಅಲ್ಲಿ ಸಾಗ್ಬೇಕ್ರಿ. ಯಾಕೋ ಸ್ವಲ್ಪ ಬೆಳಗ್ಗೆ ತಂಡ ಇರ್ತೈತೆ ರೀ ಇಲ್ಲೇ. ರಾತ್ರಿ ಒಂದು ಅಷ್ಟೇನು ತಂಡ ಆಗೋದಿಲ್ಲ, ಬೆಳಗ್ಗೆ ಒಂದು ಸ್ವಲ್ಪ ಎದ್ದ ಕೂಡಲೇ ಸ್ವಲ್ಪ ತಂಡ ಆಕೈತಿ. ಆರಾಮ ಹೋಗಿ ದೇವ್ರ ದರ್ಶನ ಪಡೆದು ಮುಂದೆ ಹೋಗೋಣ್ರಿ. ಇಲ್ಲಿ ಮುಂದಿನ ವೀಡಿಯೋ ತೋರಿಸ್ತೀನಿ ನೋಡ್ರಿ, ಜನ ಹೆಂಗದಾರೆ ಅನ್ನೋದು ನೋಡ್ರಿ. ಟೆಂಟ್ ರೀ ಇವೆಲ್ಲ, ಇವೆಲ್ಲ ಇರ್ತಾವಲ್ರಿ, ಇವೆಲ್ಲ ಟೆಂಟ್. ಟೆಂಟ್ ಯಾಕಪ್ಪ ಅಂದ್ರೆ ಇಲ್ಲಿ ಊರಿಂದ ಬಂದಿರ್ತಾರಲ್ರಿ, ಅವರಿಗೆ ಉಳ್ಕೊಳಕ್ಕೆ ಟೆಂಟ್ ಕೊಟ್ಟಿರ್ತಾರೆ. ಆ ಟೆಂಟಲ್ಲಿ ಅವರು ರಾತ್ರಿಯಿಂದ ಪರ್ ಹೆಡ್ ಅವ್ರು ತೊಗೋತಾರೆ ರೀ. ಅಲ್ಲಿ ಕೇಳ್ಬೇಕು, ಅಲ್ಲಿ ಎಷ್ಟು ರೇಟ್ ಐತಿ ಅಲ್ಲಿ ಕೇಳಿ. ನಾವಂತೂ ಅಲ್ಲಿ ಇಲ್ಲೆಲ್ಲ ಸೆಕ್ಟರ್ ವೈಸ್ ಅದಾವೆ ರೀ. ಸೆಕ್ಟರ್ 1ರಿಂದ ಒಂದು 21ರ ಮಟ್ಟ ಅದಾವೆ ರೀ. ಇಲ್ಲಿ ನೋಡ್ತಿರ್ಬೋದಲ್ಲ, ಇದೆ ಹೋಗೋ ಇದು ತ್ರಿವೇಣಿ ಸಂಗಮಕ್ಕೆ ಹೋಗೋ ರಸ್ತೆ. ಇಲ್ಲಿ ನೋಡ್ರಿ, ಜನ ಏನಂತ ಕಮ್ಮಿ ಐತ್ರಿ. ಈಗ ಬೆಳಗ್ಗೆ 8:30 ಐತಿ ಟೈಮ್, ಜನ ಏನು ಅಷ್ಟು ಕಮ್ಮಿ ಐತಿ. ಮುಂದೆ ಹೋಗ್ತಾ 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 ಜನ ತುಂಬೋದು ನೋಡ್ರಿ. ಇಲ್ಲೆಲ್ಲ ಕಾರ್ಗಳು ಅಷ್ಟು ಬಿಡಂಗಿಲ್ಲ ರೀ, ಯಾಕಂದ್ರೆ ಇವತ್ತು ಫುಲ್ ಸೆಕ್ಯೂರಿಟಿ ಭಾಳ ಐತಿ. ಮೋದಿಜಿಯವ್ರು ಬರಕತ್ತಾರ. ಇಲ್ಲಿ ನೋಡ್ರಿ ಜನ ಐತಿ, ಹಂಗೆ ಐತೆ ಐತಿ ಜನ. ಬೆಳಗ್ಗೆ ಐತಿ, ಆಮೇಲೆ ಮುಂದೆ ಜನ ಭಾಳ ಆಗ್ತಾರೆ. ನಾ ಸಿಗ್ತೀನಿ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸಿಗ್ತೀನಿ. ನೋಡ್ರಿ, ನಾವು ತ್ರಿವೇಣಿ ಸಂಗಮಕ್ಕೆ ನದಿಗೆ ಬಂದ್ವಿ. ಇಲ್ಲೆಲ್ಲ ಮೂರು ನದಿ ಸೇರಿರೋ, ಎಲ್ಲ ಮೂರು ನದಿ ಸೇರಿರುವ ಜಾಗ. ಇಲ್ಲಿ ನೋಡ್ತಿರ್ಬೋದು ನೀವು ತ್ರಿವೇಣಿ ಸಂಗಮ. ಇಲ್ಲಿ ಬೆಳಗ್ಗೆ 8:30ಗೆ ಯಾರಷ್ಟು ಜನನೇ ಇಲ್ಲ, ಆಮೇಲೆ ಬರ್ತಾರೆ. ಆಮೇಲೆ ಟೈಮ್ ಆದಂಗೆಲ್ಲ ಬರ್ತಾರೆ. ಇದೆ ನೋಡ್ರಿ ತ್ರಿವೇಣಿ ಸಂಗಮ, ತ್ರಿವೇಣಿ ಸಂಗಮ ಇದೆ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದಲ್ಲ, ಇದು ತ್ರಿವೇಣಿ ಸಂಗಮ. ಆಮೇಲೆ ಅಲ್ಲಿ ಒಳಗೆ ಹೋಗಿ ಎಲ್ಲ ತೋರಿಸ್ತೀನಿ ನೋಡ್ರಿ. ಇದು ತ್ರಿವೇಣಿ ಸಂಗಮ.
ಸ್ಥಳ ಪುಣ್ಯ ಸ್ಥಳ ಇದು. ಇಲ್ಲೆಲ್ಲ ಭಕ್ತಾದಿಗಳು ಬಂದು ತ್ರಿವೇಣಿ ಸಂಗಮ ದರ್ಶನವನ್ನು ಪಡಿತಾ ಇದ್ದಾರೆ. ಇಲ್ಲಿ ನೋಡ್ರಿ ನೀವು, ಇಲ್ಲಿ ಕಾಣ್ತಿದೆಯಲ್ಲ, ಇದು ಮೂರು ನದಿಯ ಕೂಡಿರೋ ಸ್ಥಳ ತ್ರಿವೇಣಿ ಸಂಗಮ ಅಂತಾರೆ. ಗಂಗಾ, ಸರಸ್ವತಿ, ಯಮುನಾ ಮೂರು ನದಿ ಕೂಡಿರುವಂಥ ಸ್ಥಳ ಇದು. ಇದಕ್ಕೆ ಪುಣ್ಯಕ್ಷೇತ್ರ ಅಂತಾರೆ. ನೋಡ್ತಿರ್ಬೋದು ನೀವು, ಎಷ್ಟೋ ಕೊಂಡು ಭಕ್ತಾದಿಗಳು ಬಂದು ಸ್ನಾನ ಮಾಡಿ ಹೋಗ್ತಾ ಇದ್ದಾರೆ. ನೋಡ್ರಿ ನೀವು, ಎಷ್ಟೋ ಕೊಂಡು ಭಕ್ತಾದಿಗಳು ಬಂದು ಸ್ನಾನ ಮಾಡಿ ಹೋಗ್ತಾ ಇದ್ದಾರೆ ಈ ಪುಣ್ಯ ಸ್ಥಳದಲ್ಲಿ. ಇದು ತ್ರಿವೇಣಿ ಸಂಗಮ ಅಂತ ಕರೀತಾ ಇದ್ದಾರೆ. ಇಲ್ಲಿ ನೋಡ್ತಿರ್ಬೋದಲ್ಲ ನೀವು, ತ್ರಿವೇಣಿ ಸಂಗಮ. ತ್ರಿವೇಣಿ ಸಂಗಮ ನದಿ ನೋಡಿ, ಎಲ್ಲ ಭಕ್ತಾದಿಗಳು ಬಂದು ಸ್ನಾನ ಮಾಡಿ ಹೋಗ್ತಾ ಇದ್ದಾರೆ. ತ್ರಿವೇಣಿ ಸಂಗಮ ನದಿ, ಮೂರು ನದಿ ಸೇರಿರುವಂಥ ಜಾಗ, ಪುಣ್ಯಸ್ಥಳ. ಗಂಗಾ, ಯಮುನಾ, ಸರಸ್ವತಿ ಇಲ್ಲಿ ಮೂರು ಕೂಡಿರುವಂಥ ಸ್ಥಳ. ಭಕ್ತಾದಿಗಳು ಬಂದು ಅವರು ಪ್ರಾರ್ಥನೆ ಮಾಡಿದ್ದೆಲ್ಲ ಇಲ್ಲಿ ಅವರಿಗೆಲ್ಲ ಏನೇನು ಕಷ್ಟಗಳು, ಏನೇನು ಪ್ರಾರ್ಥನೆಗಳು ಮಾಡ್ತಾರೆ, ಅವರಿಗೆಲ್ಲ ಒಳ್ಳೇದಾಗೋಂಥ ಜಾಗ ಅದೇ ಇದು. 150 ವರ್ಷಕ್ಕೊಮ್ಮೆ ಬರುವಂಥ ಸ್ಥಳ. ಇಲ್ಲಿ ನೋಡೋ ಭಕ್ತಾದಿಗಳು ಹೇಗೆ ದೇವರನ್ನ ಪ್ರಾರ್ಥನೆ ಮಾಡ್ತಿದ್ದಾರೆ, ಹಾಗೆ ಸೂರ್ಯ ನಮಸ್ಕಾರ ಮಾಡ್ತಾ ಇದ್ದಾರೆ. ಸೂರ್ಯ ಕಾಣ್ತಿದೆಯಲ್ಲ, ಸೂರ್ಯ ನಮಸ್ಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಿರ್ಬೋದು ನೀವು, ಭಕ್ತಾದಿಗಳು ಎಲ್ಲ ಎಷ್ಟೋ ಕೊಂಡು ದೂರದಿಂದ ಊರಿಂದ ಬಂದು ಎಲ್ಲ ದೇವರಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಅವ್ರ ಕಷ್ಟಗಳು ಅವ್ರು ಏನೇನಿರ್ತಾವೋ ಬಂದು ಇಲ್ಲೆಲ್ಲ ಹೇಳ್ಕೊಂಡು ದೇವರಿಗೆ ಬೇಡ್ಕೊತಾರೆ. ಇಲ್ಲಿ ನೋಡ್ತಿರ್ಬೋದು ನೀವು, ಎಷ್ಟೋ ಕೊಂಡು ಜನ, ಎಷ್ಟೋ ಲಕ್ಷಗಳು ಜನ ಸೇರಿದ್ದಾರೆ ಇಲ್ಲಿ ಪುಣ್ಯ ಸ್ಥಳಕ್ಕೆ. ನೋಡಿ ನೀವು
पूजा वूजा नहीं करेगा।
ಎಲ್ಲ ಹೇಗಿದೆ.
और यहाँ से तो पहले जो नहा लिया
ಎಲ್ಲ ನೋಡಿ, ಎಲ್ಲ ಬಂದು ದೇವರಿಗೆ ನಮಸ್ಕಾರ ಮಾಡಿ ಹೋಗ್ತಾ ಇದ್ದಾರೆ. ಇದು ನದಿಗೆ ಕುಂಕುಮ, ಅರ್ಶಿನ, ಹೂಗಳಿಂದ, ಪುಷ್ಪದಿಂದ ಎಲ್ಲ ನದಿಗೆ ಕೈ ಮುಗಿದು ಹೋಗ್ತಾ ಇದ್ದಾರೆ. ಎಲ್ಲ ನೋಡ್ತಿರ್ಬೋದು ನೀವು.
जिनको भी स्नान करना है बाहर अपना कपड़ा झोला रख के और वहीं से नदी में प्रवेश करिए। इस बैरिकेडिंग का प्रयोग बिल्कुल ना करें।
प्रथम यज्ञ भूखंड धरा पे आर्य का आगाज है। प्रथम यज्ञ भूखंड धरा पे आर्य का आगाज है। है पावन संगम की धरती ये प्रयागराज है, ये प्रयागराज है।
ನಮಸ್ಕಾರ ರೀ. ಈಗ ಪ್ರಯಾಗ್ರಾಜಲ್ಲಿ ಶಾಹಿ ಸ್ನಾನ ಮಾಡಿ ಎಲ್ಲ ಒಳ್ಳೆ ದರ್ಶನ ಪಡೆದೆ. ನೀವೇ ನೋಡಿದ್ರಲ್ಲ, ಎಲ್ಲ ವೀಡಿಯೋ ಎಲ್ಲ ಮಾಡಿದ್ದೀನಿ. ಶಾಹಿ ಸ್ನಾನ ಮಾಡಿ ಎಲ್ಲ ದೇವ್ರ ದರ್ಶನ ಪಡೆದೆ. ಈಗ ಮುಗೀತು ನೋಡ್ರಿ. ಅಂತೂ ಇಂತೂ ನಾವು ಅಂದ್ಕೊಂಡಿದ್ದಂಗೆ ಎಲ್ಲ ಆತ. ಜೈ ಶ್ರೀರಾಮ್. ಎಲ್ಲ ಮುಗೀತ್ರಿ. ಶಾಹಿ ಸ್ನಾನ ಎಲ್ಲ ಆತ್ರಿ. ಮೂರು ಪವಿತ್ರ ಸ್ನಾನ ಎಲ್ಲ ಮಾಡಿದ್ವಿ ರೀ. ಎಲ್ಲ ಒಳ್ಳೇದಾಗಲಿ ಅಂತ ಎಲ್ಲರಿಗೂ ಬೇಡ್ಕೊಂಡಿನಿ. ಈಗೆಲ್ಲ ಆತು ನೋಡ್ರಿ. ನಾವು ಅಂದ್ಕೊಂಡಿದ್ದ ಕನಸು ಈಡೇರ್ ಎಲ್ಲ ಮುಗೀತು. ಈಗ ನೆಕ್ಸ್ಟ್ ಹಂಗೆ ಮುಂದೆ ಹೋಗ್ತಾ ಇರ್ತೀವಿ ರೀ. ಮುಂದೆ ವಾರಣಾಸಿ, ರಾಮ ಮಂದಿರ, ಅಯೋಧ್ಯೆ ಆ ಒಂದೆರಡು ಬಾಕಿ ಅದಾವೆ ರೀ. ಈಗ ಇಲ್ಲಿ ತೋರಿಸಿದ್ವಲ್ಲ, ಎಲ್ಲ ಶಾಹಿ ಸ್ನಾನ ಆತು. ಮುಂದಿನ ವಿಡಿಯೋದಲ್ಲಿ ರಾಮ ಮಂದಿರ, ಅಯೋಧ್ಯೆ, ರಾಮ ಮಂದಿರದೊಳಗೆ ಅಯೋಧ್ಯೆ ಮತ್ತು ವಾರಣಾಸಿ, ಕಾಶಿ ಅವು ತೋರಿಸ್ತೀವಿ ರೀ. ಈಗ ನೋಡ್ರಿ, ನಾವು ಅಂದ್ಕೊಂಡಿದ್ದು ಪ್ರಯಾಗ್ರಾಜ್, ಉತ್ತರ ಪ್ರದೇಶ ಎಲ್ಲ ಚಲೋ ಫೆಸಿಲಿಟೀಸ್ ಮಾಡ್ಯಾರ. ಎಲ್ಲೂ ಎಲ್ಲ ಫುಲ್ ಫೆಸಿಲಿಟೀಸ್ ಹೈಫೈ ಐತ್ರಿ. ಏನಂತ ಎಲ್ಲೂ ನಮಗೇನು ಕೇಳಿ ಎಲ್ಲ ಒಳ್ಳೆ ಫೆಸಿಲಿಟೀಸ್ ಮಾಡ್ಯಾರ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಒಳ್ಳೆ ಫೆಸಿಲಿಟೀಸ್ ಮಾಡ್ಯಾರ. ಈಗಂತೂ ಇಂತೂ ಮುಗೀತು ನೋಡ್ರಿ. ಶಾಹಿ ಸ್ನಾನ ಆತು, ಪವಿತ್ರ ಸ್ನಾನ ಆತು. ಅಲ್ಲಿ ಮೂರು ನದಿ ಕೂಡಿರೋದು, ಅಲ್ಲಿ ಮೇನ್ ಅಲ್ಲೇ ಸ್ನಾನ ಮಾಡ್ಬೇಕಾಯ್ತು ತ್ರಿವೇಣಿ ಸಂಗಮದಲ್ಲಿ. ಅಲ್ಲಿ ತ್ರಿವೇಣಿ ಸಂಗಮದಾಗ ನಮ್ದು ಎಲ್ಲಾರ್ದು, ನಾವು ಫ್ಯಾಮಿಲಿ ಬಂದ್ರದ್ದು ಎಲ್ಲಾರ್ದು ಸ್ನಾನ ಆತು. ಈಗ ಎಲ್ಲರೂ ಒಳ್ಳೇದಾಗಲಿ ಅಂತ ನೀವು ಎಲ್ಲರಿಗೂ ಬೇಡ್ಕೊಂಡಿನಿ. ಎಲ್ಲ ಒಳ್ಳೆ ಸ್ನಾನ ಆತು. ಆತು ನೋಡ್ರಿ, ಅಂತೂ ಇಂತೂ ನಾವು ಅಂದ್ಕೊಂಡಿದ್ದೆಲ್ಲ ಆತು. ಇನ್ನೇನಿದ್ರು ಮುಂದೆ ಹೋಗ್ತೀನಿ, ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಜೈ ಶ್ರೀರಾಮ್. ಎಲ್ಲರಿಗೂ ಒಳ್ಳೇದಾಗಲಿ ರೀ. ನಮಸ್ಕಾರ.